Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ಪೊಲೀಸ್ರವರನ್ನು ಭೇಟಿ ಮಾಡಿ ರುದ್ರಪ್ರತಾಪ್ ಬಗ್ಗೆ ವಿಚಾರಿಸಲು ರಾಮ ಮನೆಯಿಂದ ಹೊರಡಬೇಕಾದರೆ ಭಾರ್ಗವಿರವರು ರಾಮನನ್ನು ತಡೆಯುತ್ತಾರೆ. ಕಂಕಣ ಕಟ್ಟಿಕೊಂಡ ಮೇಲೆ ಮನೆಯಿಂದ ಹೊರಗೆ ಹೋಗಬಾರದು ಎನ್ನುತ್ತಾರೆ. ಅಷ್ಟರಲ್ಲಿ ಅಶೋಕ ಬಂದು, ರಾಮ, ನೀನು ಮನೆಯಿಂದ ಎಲ್ಲೂ ಹೋಗಬಾರದು, ಆದರೆ ಬೇರೆಯವರು ಮನೆಗೆ ಬರಬಹುದಲ್ಲ, ನಾನು ಪೊಲೀಸಿನವರನ್ನು ಮನೆಗೆ ಕರೆದಿದ್ದೇನೆ, ಅವರು ಬರುತ್ತಿದ್ದಾರೆ ಎಂದು ತಿಳಿಸುತ್ತಾನೆ. ಅಷ್ಟು ಹೊತ್ತಿಗೆ ಪೊಲೀಸ್ ಡಿಜಿಪಿರವರು ಮನೆಗೆ ಬರುತ್ತಾರೆ. ದೇಸಾಯಿರವರು ರುದ್ರಪ್ರತಾಪ್ಗೆ ಬೇಲ್ ಕೊಡಿಸಿ ಜೈಲಿನಿಂದ ಬಿಡಿಸಿದ್ದು ಯಾರು ಎಂದು ಕೇಳುತ್ತಾರೆ. ಆಗ ಪೊಲೀಸ್ ಡಿಜಿಪಿರವರು, ಶಶಿಕಲಾ ದೇಸಾಯಿರವರು ರುದ್ರಪ್ರತಾಪ್ಗೆ ಬೇಲ್ ಕೊಡಿಸಿದ್ದಾರೆ, ಅವರು ನಿಮ್ಮ ಕಡೆಯವರ ಎಂದು ಕೇಳುತ್ತಾರೆ. ಆಗ ದೇಸಾಯಿರವರು, ಇಲ್ಲ, ಅವರು ನಮ್ಮ ಮನೆಗೆ ಸಂಬಂಧಪಟ್ಟವರಲ್ಲ, ನೀವು ಅವರ ಬಗ್ಗೆ ಮತ್ತಷ್ಟು ವಿಷಯಗಳನ್ನು ಕಲೆ ಹಾಕಿ ತಿಳಿಸಿ ಎನ್ನುತ್ತಾರೆ. ಆಗ ಪೊಲೀಸ್ನವರು ಸರಿ, ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಂಡು ಬರುತ್ತೇನೆ ಎಂದು ಹೊರಟು ಹೋಗುತ್ತಾರೆ. ಸಿಹಿ ಮದುವೆ ಕಾರ್ಡುಗಳನ್ನು ತೆಗೆದುಕೊಂಡು ಹೋಗಿ ಶಾಲೆಯಲ್ಲಿ ಟೀಚರ್ಸ್ ಮತ್ತು ಅವಳ ಸ್ನೇಹಿತರನ್ನು ಮದುವೆಗೆ ಕರೆಯುತ್ತಾಳೆ. ಸೀತಾಳ ಮನೆಯಲ್ಲಿ ಚಪ್ಪರದ ಕಾರ್ಯ ಪ್ರಾರಂಭವಾಗುತ್ತದೆ. ಸೀತಾಗೆ ಎಣ್ಣೆ ಶಾಸ್ತ್ರ ಮಾಡುತ್ತಾರೆ. ರಾಮನಿಗೂ ಸಹ ಅವರ ಮನೆಯಲ್ಲಿ ಎಣ್ಣೆ ಶಾಸ್ತ್ರ ಮಾಡುತ್ತಾರೆ.